ಅರ್ಜುನ ಮುಂದೆ ಕುಲಕ್ಷಯದಿಂದ ಆಗುವ ಅನಾಹುತಗಳನ್ನು ವಿವರಿಸುತ್ತಾನೆ. ಅದಕ್ಕೆ ಮುಂಚೆ ನಾವು ಹಿಂದಿನ ಕಾಲದ ಕುಲ ಅಥವಾ ಕುಟುಂಬದ ವ್ಯವಸ್ಥೆ ಹಾಗು ಮಹತ್ತ್ವದ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳಬೇಕು. ಕುಲ ಎಂದರೆ ಕೇವಲ ಈಗ ಇರುವ ಗಂಡ, ಹೆಂಡತಿ, ಮಕ್ಕಳ ಚಿಕ್ಕ ಸಂಸಾರವಲ್ಲ. ಹಿಂದಿನಿಂದ ಬಂದ ವಂಶ ಪರಂಪರೆಯೊಂದಿಗೆ ಇಂದಿನವರು ಜೋಡಿಸಿಕೊಳ್ಳುವ ವ್ಯವಸ್ಥೆ. ಸಮಾಜದ ಅಥವಾ ರಾಷ್ಟ್ರದ ಮೂಲ ಘಟಕಗಳು ಕುಲಗಳೇ ಹೊರತು ನೇರವಾಗಿ ವ್ಯಕ್ತಿಗಳಲ್ಲ. ವ್ಯಕ್ತಿಗಳು ಕುಲದ ಭಾಗ. ಕುಲಗಳು ಸಮಾಜದ ಆಧಾರ ಸ್ತಂಭಗಳು. ಪ್ರತಿ ಕುಟುಂಬಕ್ಕೆ ಅದರದ್ದೇ ಆದ ಸಾಮಾಜಿಕ ಜವಾಬ್ದಾರಿ ಇರುತ್ತದೆ. ಒಂದು ನಿರ್ದಿಷ್ಟ ಜ್ಞಾನದ ಶಾಖೆಯನ್ನು ಸಂರಕ್ಷಿಸುವ, ಒಂದು ನಿರ್ದಿಷ್ಟ ಉದ್ಯೋಗವನ್ನು ಮುಂದುವರೆಸಿಕೊಂಡು ಹೋಗುವ ಹೊಣೆ ಪ್ರತಿ ಕುಟುಂಬಕ್ಕೆ ಇರುತ್ತದೆ. ಹೀಗೆ ಕುಲಗಳು ಪರಸ್ಪರ ಪೂರಕವಾದ ಕರ್ತವ್ಯಗಳನ್ನು ನಡೆಸಿಕೊಂಡು ಹೋದಾಗ ಸಮಾಜ ಸುಸ್ಥಿರವಾಗಿರುತ್ತದೆ. ಕುಲಕ್ಷಯವಾದಾಗ ಆಯಾ ಕುಲದ ಹೊಣೆಗಾರಿಕೆಗಳನ್ನು ನಡೆಸುವವರಿಲ್ಲದೆ ಸಾಮಾಜಿಕ ವ್ಯವಸ್ಥೆ ಹಾಳಾಗುತ್ತದೆ. ಸಾಮಾಜಿಕ ಅವ್ಯವಸ್ಥೆಯಿಂದ ಮುಂದೆ ಅಧರ್ಮ ಬೆಳೆಯಲು ಕಾರಣವಾಗುತ್ತದೆ.